ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಗರಿ ಗರಿಯಾದಂಥ ಕಡಲೆಬೇಳೆ ವಡೆ ಹೇಗೆ ಮಾಡುವುದಂತ ನೋಡೋಣ. ಮಿಕ್ಸಿ ಜಾರ್ ತಗೊಳ್ಳೋಣ. ಚಿಕ್ಕದಾರು ತಗೊಳ್ಳಿ, ಇಲ್ಲ ದೊಡ್ಡದಾರು ತಗೊಳ್ಳಿ. ನಾನು ದೊಡ್ಡದೇ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮಸಾಲೆಗೋಸ್ಕರ, ಸ್ವಲ್ಪ ಕಾಳು ಮೆಣಸು, ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸು, ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ. ನಾನು ಖಾರದ ಪುಡಿ ಸ್ವಲ್ಪ ಹಾಕ್ತೀನಿ, ಹಂಗಾಗಿ ಹಸಿಮೆಣ್ಸಿನ್ಕಾಯಿ ಕಮ್ಮಿ ಹಾಕಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿನೇ ಜಾಸ್ತಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ಕೊಳ್ಳಿ. ಉದ್ದಾಗೆ ಹಚ್ಚಿರುವಂಥ ಒಂದು ಈರುಳ್ಳಿ, ಒಂದು ಅರ್ಧ ಬೌಲಷ್ಟು ಕೊತ್ತಂಬರಿ. ಇದ್ರ ಜೊತೆನೇ ನಾನು ನೆನೆಸಿರುವಂಥ ಕಡಲೆಬೇಳೆ ತಗೊತೀನಿ. ನಾನು ಅರ್ಧ ಕೆ ಜಿ ಕಡಲೆಬೇಳೆನೆ ಎರಡು ಅವರು ಚೆನ್ನಾಗಿ ನೆನೆಸಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಇವಾಗಲೇ ಬೇಕಾದ್ರೆ ನೆನೆಸಿ ಎರಡು ಅವರ್ ಬಿಟ್ಟಾದ್ರೂ ಮಾಡ್ಬೋದು. ನಾನು ಆಲ್ರೆಡಿ ಕಡಲೆಬೇಳೆ ನೆನೆಸಿದ್ದೀನಿ, ಅದರಿಂದ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಬರೋಣ. ನಾನು ರುಬ್ಬಿರುವಂಥ ಕಡಲೆಬೇಳೆ ಮತ್ತು ಮಸಾಲೆ ನೋಡಿ ಎಷ್ಟು ಗ್ರೀನ್ ಕಲರ್ ಕಾಣಿಸ್ತಿದೆ. ಇದು ಸ್ವಲ್ಪನೂ ನೀರು ಹಾಕ್ದಲೇ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಬರೀ ಚ ಮತ್ತು ಮೆಣಸು, ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿ ಹಾಕೋದ್ರಿಂದ ನುಣ್ಣಗಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಲೆಬೇಳೆನ ಹಾಕಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ಥರ ಈಗ ಎಲ್ಲ ಕಡಲೆಬೇಳೆನೂ ನುಣ್ಣಗೆ ರುಬ್ಕೊಬರೋಣ. ಜಾಸ್ತಿ ನುಣ್ಣು ಬೇಡ, ಸ್ವಲ್ಪ ತರ್ತರಿಯಾಗಿ ರುಬ್ಬೋಣ. ನಾನು ರುಬ್ಬಿರುವಂಥ ಮಸಾಲೆನ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅದೇ ಜಾರ್ಗೆ ಮತ್ತೆ ನಾವು ಉಳಿದಿರುವಂಥ ಕಡಲೆಬೇಳೆ ಎಲ್ಲ ಹಾಕಿ ರುಬ್ಬೋಣ. ಉಳಿದಿರುವಂಥ ಕಡಲೆಬೇಳೆನ ರುಬ್ಕೊಂಡಿದ್ದೀನಿ. ಸ್ವಲ್ಪನೂ ನೀರು ಹಾಕ್ದಲೇ ತರ್ತರಿಯಾಗಿ ಒಂದೊಂದು ಬೇಳೆ ಇರಬೇಕು, ಅದೇ ಥರ ರುಬ್ಕೋಬೇಕು. ಜಾಸ್ತಿ ನುಣ್ಣು ರುಬ್ಕೊಂಡ್ರೆ ಜಾಸ್ತಿ ಸ್ಮೂತ್ ಬಂದಿರುತ್ತೆ ವಡೆ. ಹಾಗಾಗಿ ಸ್ವಲ್ಪ ತರಿಯಾಗಿ ತರ್ತರಿಯಾಗಿ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಆವಾಗಲೇ ರುಬ್ಬಿರುವಂಥ ಮಸಾಲೆ ಜೊತೆಗೆ ಇದನ್ನು ಮಿಕ್ಸ್ ಮಾಡೋಣ. ಇದ್ರ ಜೊತೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನೀವು ರುಬ್ಬಬೇಕಾದ್ರೇ ಶುಂಠಿನೂ ಮತ್ತು ಬೆಳ್ಳುಳ್ಳಿ ಹಾಕ್ಬೋದು. ನಾನು ಪೇಸ್ಟ್ ಹಾಕಿದ್ದೀನಿ, ನೀವು ಪೇಸ್ಟ್ ಆದರೂ ಹಾಕೋಬೋದು, ಇಲ್ಲ ಶುಂಠಿ ಮತ್ತು ಬೆಳ್ಳುಳ್ಳಿ ಸಪ್ರೇಟ್ ಸಪ್ರೇಟಾದರೂ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿದೆ. ಮತ್ತು ನಾನು ಒಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣಗೆ ಹಚ್ಕೊಂಡಿರುವಂಥ ಈರುಳ್ಳಿ. ನಾನು ಕ್ವಾಂಟಿಟಿ ಜಾಸ್ತಿ ಆಗಲಿ ಅಂತ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಕಮ್ಮಿ ಆದರೆ ಕಮ್ಮಿನೂ ಹಾಕೋಬೋದು. ಈಗ ಕೊತ್ತಂಬರಿ ಹಾಕೋಣ. ಆಲ್ರೆಡಿ ನಾನು ರುಬ್ಬಕ್ಕೂ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೆ. ಈಗ ನಾನು ಒಂದು ಅರ್ಧ ಕಷ್ಟೊಟ್ಟು ಕೊತ್ತಂಬರಿ ಹಾಕ್ತಿದ್ದೀನಿ. ಸ್ವಲ್ಪ ಪುದೀನ, ಪುದೀನ ಏನು ಜಾಸ್ತಿ ಇಲ್ಲ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಬೇಕಾದ್ರೆ ಕಮ್ಮಿ ಇದ್ದರೆ ಹಾಕೋಬೋದು. ಇದ್ರ ಜೊತೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಣ. ಅಕ್ಕಿ ಹಿಟ್ಟು ಹಾಕಿದರೆ ಗರಿ ಗರಿಯಾಗಿರುತ್ತೆ ವಡೆ, ಹಂಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಣ. ಅಕ್ಕಿ ಹಿಟ್ಟೇನು ಜಾಸ್ತಿ ಬೇಡ, ಸ್ವಲ್ಪ ಹಾಕೋಣ. ಸ್ವಲ್ಪ ಅಡುಗೆ ಸೋಡಾ, ಅದು ಅಷ್ಟೇ ಸ್ವಲ್ಪ ಹಾಕೋಣ. ಅಡುಗೆ ಸೋಡಾ ಜಾಸ್ತಿ ಏನು ಬೇಡ. ಎಲ್ಲ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡೋಣ, ಆಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ಸ್ವಲ್ಪನೂ ನೀರು ಹಾಕೊಂಡಲೇ ಎಲ್ಲ ಮಸಾಲೆ ಎಲ್ಲ ರುಬ್ಬಿ, ಕಡಲೆ ಬೇಳೆ ರುಬ್ಬಿ ಈ ಥರ ಎಲ್ಲ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರ್ತದೆ. ನೀರು ಹಾಕ್ಕೊಂಡ್ರೆ ಜಾಸ್ತಿ ಸ್ಮೂತ್ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಂಗಾಗಿ ನೀರು ಹಾಕ್ದಲೇ ರೆಡಿ ಮಾಡ್ಕೊಳ್ಳೋಣ. ವಡೆಗೆ ಕಲಸಿರುವಂಥ ಹಿಟ್ಟು ನೋಡು, ಕರೆಕ್ಟಾಗಿ ಇಷ್ಟು ಅದಕ್ಕೆ ರೆಡಿಯಾಗಿದೆ. ಈಗ ವಡೆ ತಟ್ಟಿ ಎಣ್ಣೆಗೆ ಹಾಕೋಣ. ಕರು ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾನು ರೆಡಿಯಾಗಿರೋಂಥ ಹಿಟ್ಟನ್ನ ವಡೆ ಆಕಾರವಾಗಿ ತಟ್ಟೋಣ. ಕೈ ಒಂಚೂರು ತ್ಯಾವ ಮಾಡ್ಕೊಳ್ಳೋಣ ನೀರಲ್ಲೇ, ಎಣ್ಣೆ ಏನು ಬೇಡ, ನೀರಲ್ಲಿ ತ್ಯಾವ ಮಾಡ್ಕೊಂಡು ಈ ಥರ ಹಿಟ್ಟು ರೌಂಡ್ ಮಾಡ್ಕೊಂಡು ತಗೊಂಡು ಸ್ವಲ್ಪ ದಪ್ಪಗೆ ಇರಲಿ, ತೀರ ತೆಳುವಾಗಿ ಬೇಡ, ಚೆನ್ನಾಗಿರುತ್ತೆ. ಇಷ್ಟು ಸೈಜಲ್ಲೇ ತಟ್ಟಿದರೆ ವಡೆ ತುಂಬ ಚೆನ್ನಾಗಿರುತ್ತೆ, ಅರ್ವನೂ ಇರುತ್ತೆ. ನೋಡಿ ಎಷ್ಟು ಅರ್ವ ಬಂದಿದೆ. ಈಗ ಇದನ್ನು ಎಣ್ಣೆಗೆ ಬಿಡೋಣ. ಇದೇ ರೀತಿ ಎಲ್ಲನ ತಟ್ಟಿ ಎಣ್ಣೆಗೆ ಹಾಕೋಣ. ಎಣ್ಣೆಗೆ ಹಾಕ್ಬೇಕಾದ್ರೆ ಹುಷಾರಾಗಿರಿ, ಎಣ್ಣೆ ಸಿಡಿಯೋದಲ್ಲಿ ನೋಡಿಕೊಂಡು ಹುಷಾರಾಗಿ ತಟ್ಟಿ ಎಣ್ಣೆಗೆ ನಿಧಾನಕ್ಕೆ ಬಿಡಿ. ನೋಡಿ ಎಲ್ಲ ಇದೇ ಥರ ತಟ್ಟಿ ಹಾಕಬೇಕು. ಹಾಕಿದ ಮೇಲೆ ಒಂದು ಎರಡು ನಿಮಿಷ ಹಾಗೆ ಬಿಡಿ. ಹಾಕಿದ ತಕ್ಷಣ ತಿರ್ವಿ ಹಾಕಕ್ಕೆ ಹೋಗಬೇಡಿ, ಒಂದು ಎರಡು ನಿಮಿಷ ಬಿಡಿ. ಆಗ ಒಂದು ಸೈಡ್ ಚೆನ್ನಾಗಿ ಬೇಯುತ್ತೆ, ಮತ್ತು ಅದಾದಮೇಲೆ ತಿರ್ವಿ ಹಾಕಿದ್ರೆ ಎರಡು ಸೈಡ್ ಚೆನ್ನಾಗಿ ಬೇಯುತ್ತೆ. ಹಾಕಿದ ತಕ್ಷಣ ತಿರ್ವಿ ಹಾಕಕ್ಕೆ ಹೋದರೆ ಅದೆಲ್ಲ ಒಡೆದೋಗುತ್ತೆ, ಹಾಳಾಗುತ್ತೆ. ಹಾಗಾಗಿ ಒಂದು ಎರಡು ನಿಮಿಷ ಬಿಟ್ಟು ಆಮೇಲೆ ತಿರ್ವಿ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ. ಈಗ ಗರಿ ಗರಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ವಡೆ. ಸಾಯಂಕಾಲ ಟೈಮು ಸ್ನ್ಯಾಕ್ಸ್ಗೆ ಮತ್ತು ಫಂಕ್ಷನ್ನಾಗೆ ಮತ್ತು ಹಬ್ಬಗಳಿಗೆಲ್ಲ ಆ ಟೈಮಲ್ಲಿ ವಡೆ ಯಾವಾಗಲೂ ಬೋಂಡ ಮಾಡೋ ಬದಲು ಈ ಥರ ಕಡಲೆಬೇಳೆ ವಡೆ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಮತ್ತು ನಾನು ಮಸಾಲೆ ರುಬ್ಬಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗೇನು ಹಾಕಿ ಮಾಡ್ಬೋದು. ನಾನು ಇವತ್ತು ಮಕ್ಕಳೆಲ್ಲ ತಿಂತಾರಲ್ವ, ಹಸಿಮೆಣ್ಸಿಕಾಯಲ್ಲಿ ಬಾಯಿಗೆ ಸಿಗಿದ್ರೆ ಮತ್ತು ಅವರು ತಿನ್ನೋಕೆ ಇಷ್ಟಪಡಲ್ಲ ಅಂತ ಹೇಳಿ ಹಸಿಮೆಣ್ಸಿಕಾಯೆಲ್ಲ ರುಬ್ಬಿ ವಡೆ ಮಾಡಿದ್ದೀನಿ. ಮಕ್ಕಳು ಚೆನ್ನಾಗೇ ಇಷ್ಟಪಟ್ಟು ತಿಂತಾರೆ. ವಡೆ ರೆಡಿಯಾಗಿದೆ. ಈಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕಿರೋ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟ್ ನೋಡ್ಬೋದು. ನಾನು ಮಾಡಿರುವಂಥ ಕಡಲೆಬೇಳೆ ವಡೆನ ಸರ್ವ್ ಮಾಡಿದ್ದೀನಿ ನೋಡಿ, ಸೂಪರಾಗಿ ಬಂದಿದೆ, ಮಸ್ತಿದೆ. ನೀವು ಇದೇ ಥರ ಟ್ರೈ ಮಾಡ್ತೀರಲ್ವ? ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗ ನಮಗೆ ಹೀಗೆ ಇರಬೇಕು.